ಜಿಲ್ಲಾಧಿಕಾರಿ ಕಚೇರಿಗೆ ಹೋಗ್ತಕ್ಕಂಥ ಸರ್ವಿಸ್ ರೋಡು.
ರೌಡಿ ಜಮ್ ಗಂಡಸರು ಬರೋದಲ್ಲ, ಲೇಡೀಸ್ ಬರ್ತಾರೆ, ರೌಡಿ ಜಮ್ ಮಾಡ್ತಾರೆ. ಇಲ್ಲಿ ಫುಲ್ ಡಸ್ಟ್ ಬರ್ತೈತೆ. ಆ ಬೋಂಡ ಮೇಲೆ ಅಷ್ಟೇ, ಆ ಪೂರಿ ಅಷ್ಟೇ ಹಂಗೆ ಮಾಡ್ತಾರೆ, ಓಪನ್ ಮಾಡಿರ್ತಾರೆ. ಅದೆಲ್ಲ ತಿಂದು ಏನು ಸರ್ ಆಗ್ತಾರೆ ಪೇಷಂಟು? ಇನ್ನೂ ಜಾಸ್ತಿ ಪೇಷಂಟ್ ಆಗ್ತಾರೆ.
ಇಲ್ಲಿ ಇರ್ತಕ್ಕಂಥ ಅಂಗಡಿಗಳು ಅತಿ ಶೀಘ್ರ ತೆರವಾಗಬೇಕು. ಫುಡ್ ಆಫೀಸವರು, ಇಲಾಖೆಯವರು ಏನು ಮಾಡ್ತಾ ಇದ್ದಾರೆ ಅಂತ ಗೊತ್ತಾಗ್ತಾ ಇಲ್ಲ.
ಇಲ್ಲೇನು ಫುಡ್ ಮಾಡ್ತಾರೆ ಸಂಜೆ ಏನ್
ಕೋಲಾರಕ್ಕೆ ಕೂಗಾಳತಲ್ಲಿರ್ತಕ್ಕಂಥ RL Jalappa hospital Kolar, ಅದರ ಮುಂಭಾಗದಲ್ಲಿರ್ತಕ್ಕಂಥ ಫ್ಲೈಓವರ್ ಬ್ರಿಡ್ಜು, ಅದರ ಕೆಳಗಡೆ ಅಂದರೆ ಸರ್ವಿಸ್ ರೋಡು, ಜಿಲ್ಲಾಧಿಕಾರಿ ಕಚೇರಿಗೆ ಹೋಗ್ತಕ್ಕಂಥ ಸರ್ವಿಸ್ ರೋಡು ಮತ್ತು ವಸಿಷ್ಠ ಅಧಿಕಾರಿಗೆ ರಸ್ತೆಯಲ್ಲಿ ಅಂಟ್ಕೊಂಡಿರ್ತಕ್ಕಂಥ ಸರ್ವಿಸ್ ರೋಡು. ಈ ಸರ್ವಿಸ್ ರೋಡ್ ಪಕ್ಕದಲ್ಲಿ ಇವತ್ತು ಏನಾರ ವಾಹನಗಳು, ದಿಟ್ಟನೆ ವಾಹನಗಳು ಇಲ್ಲಿ ಓಡಾಡ್ತೈತೆ. ಆ ಒಂದು ಸಂದರ್ಭದಲ್ಲಿ ಅದ್ರ ಪಕ್ಕದಲ್ಲಿ ನಿರ್ಮಾಣ ಮಾಡಿಕೊಂಡಿರ್ತಕ್ಕಂಥ ಏನು ಇವತ್ತು ನಾವು ನೋಡ್ತಾ ಇದ್ರೆ ಅಂಗಡಿಗಳು, ಈ ಅಂಗಡಿಗಳು ಅನಧಿಕೃತವಾಗಿ ನಿರ್ಮಾಣ ಮಾಡ್ಕೊಂಡಿದ್ದಾರೆ. ಇದ್ರ ಪಕ್ಕದಲ್ಲಿರ್ತಕ್ಕಂಥ ಕಾಂಪೌಂಡು KUDA compound, ಆ ಕಾಂಪೌಂಡಕ್ಕೆ ತಾರ್ಪಲ್ಗಳು ಹಾಕೊಂಡು ನಿರ್ಮಾಣ ಮಾಡ್ಕೊಂಡಿದ್ದಾರೆ ಒಂದು. ಎರಡನೇದಿಲ್ಲಿ ಬಹಳ ದಿಟ್ಟಣವಾಗಿರ್ತಕ್ಕಂಥ ಟ್ರಾಫಿಕ್ ಆಗ್ತೈತಿ. ಇಲ್ಲಿ ಬಸ್ ನಿಲ್ಲಿಸ್ತಾರೆ. ಬಸ್ ನಿಲ್ಲಿಸಿದಾಗ ಆಂಬುಲೆನ್ಸ್ ಒಳಗಡೆ ಹೋಗ್ಬೇಕು. ಒಳಗಡೆ ಹೋಗ್ಬೇಕಂದ್ರೆ ಇನ್ನು ಬಸ್ಸು ಅದು ಹೋಗೋವರೆಗೂ ಆಗಲ್ಲ. ಜನ ಎಲ್ಲ ಬಂದಿರತಕ್ಕಂಥವ್ರು, ಏನು ಪೇಷಂಟ್ ನೋಡೋರು ತಕೊಂಡ್ ಬಂದಿರೋರು, ಪೇಷಂಟ್ಗಳಿಗೆ ಹತ್ರ ಬಂದಿರತಕ್ಕಂಥವ್ರು, ಅವರು ಬಸ್ ಹತ್ಬೇಕಂತ ಹೇಳಿದ್ರೆ ಇಲ್ಲಿ ಬಂದು ನಿಲ್ತಾರೆ. ನಿಲ್ತಾಗ ಇಲ್ಲಿ ಬಸ್ಸು ಸ್ಟಾಪ್ ಐತೆ. ಬಸ್ಸು ಸ್ಟಾಪ್ ಕೊಟ್ಟಾಗ ಮತ್ತೆ ಆಂಬುಲೆನ್ಸು ಅದೇ ಸಂದರ್ಭದಲ್ಲಿ ಆಂಬುಲೆನ್ಸ್ ಬರ್ತೈತೆ. ಆಂಬುಲೆನ್ಸ್ ಒಳಗಡೆ ಹೋಗೋದಕ್ಕೆ ಆಗೋದಿಲ್ಲ. ಆಗ ಟ್ರಾಫಿಕ್ಕು ಜಾಮ್ ಆಗ್ತೈತಿ ಈ ಸರ್ವಿಸ್ ರಸ್ತೆಯಲ್ಲಿ. ಆದ್ರಿಂದ ಏನು ಅನಧಿಕೃತವಾಗಿ ನಿರ್ಮಾಣ ಮಾಡಿರುವ ಎಲ್ಲ ಈ ತಾರ್ಪಲ್ ಹಾಕೊಂಡಿರ್ತಕ್ಕಂಥದ್ದನ್ನು ಅತಿ ಶೀಘ್ರದಲ್ಲಿ ತೆರವಾಗಬೇಕು. ಯಾಕಂತ ಹೇಳಿದ್ರೆ ಇಲ್ಲಿ ಫುಡ್ಡು ಕ್ವಾಲಿಟಿ ಇಲ್ಲ. ಫುಡ್ಡು ಕ್ವಾಲಿಟಿ ಇಲ್ದಿರ ಅನ್ಕ್ವಾಲಿಟಿ ಫುಡ್ಡು ಎಲ್ಲ ಮಾಡ್ತಾ ಇದ್ದಾರೆ. ಇಲ್ಲಿ ಅನ್ಕ್ವಾಲಿಟಿ ಫುಡ್ ಮಾಡಿದ್ರೆ ಪೇಷಂಟ್ಗಳು ನೋಡೋಕೆ ಬಂದಿರ್ತಾರೆ, ಪೇಷಂಟ್ ಆಗಿರ್ತಾರೆ, ಅದು ತಿಂದರೆ ಅವ್ರಿಗೆ ಏನು ಆರೋಗ್ಯದಲ್ಲಿ ಏರ್ಪೇರುಗಳಾಗ್ತೈತೆ. ಆದ್ದರಿಂದ ಇಲ್ಲಿ ಇರ್ತಕ್ಕಂಥ ಅಂಗಡಿಗಳು ಅತಿ ಶೀಘ್ರ ತೆರವಾಗಬೇಕು. ಮತ್ತು ಏನು KUD ಅವರು ಏನು ಕಾಂಪೌಂಡು ನಿರ್ಮಾಣ ಮಾಡಿದ್ರಲ್ಲ ಪಕ್ಕದಲ್ಲಿ ಒಂದು ಇದು ಶೌಚಾಲಯ ಒಂದು ನಿರ್ಮಾಣ ಆಗಬೇಕು. ಮತ್ತು ಒಂದು ಜನರಿಗೆ ಒಂದು ಕ್ಯಾಂಟೀನ್ ಕೂಡ ನಿರ್ಮಾಣ ಆಗಬೇಕು. ಸ್ವಚ್ಛತವಾಗಿರ್ತಕ್ಕಂಥ ಇಂದಿರಾ ಕ್ಯಾಂಟೀನ್ ನಿರ್ಮಾಣ ಆದರೆ ಭಾಳ ಒಳ್ಳೆಯದೊಂದು ನನ್ನ ಒಂದು ಅಭಿಪ್ರಾಯ. ಮತ್ತು ಇಲ್ಲಿ ಬರ್ತಕ್ಕಂಥ ಎಲ್ಲ ಹಾಸ್ಪಿಟ್ಲಿಗೆ ಬರ್ತಾರೆ, ಎಲ್ಲ ರೇಟ್ಗಳೆಲ್ಲ ಜಾಸ್ತಿ ಇರ್ತೈತೆ. ಮತ್ತು ಈ ಪಕ್ಕದಲ್ಲಿ ಅಂಗಡಿಗಳಿರ್ತಕ್ಕಂಥದ್ದು ಜಾಸ್ತಿ ಐತೆ. ಅದರಲ್ಲಿ ಅಂಗಡಿಯಲ್ಲಿ ಏನಂದರೆ ಈ ರಸ್ತೆಯಲ್ಲಿರ್ತಕ್ಕಂಥ ವಾಹನಗಳು ಓಡಾಡಿ ಧೂಳು ಎಲ್ಲ ಹೆಚ್ಚಾಗಿ ಹೋಗ್ತೈತೆ. ಅಲ್ಲಿ ಮಾಡ್ತಕ್ಕಂಥ ಆಹಾರದ ಮೇಲೆ ಆ ಧೂಳು ಕುಂತ್ಕೊಂಡು ತುಂಬ ಧೂಳು ಕೂತ್ಕೊಂಡು ಆ ಆಹಾರದ ಮೇಲೆ ಆಹಾರ ಸೇವನೆ ಮಾಡೋದ್ರಿಂದ ನಮಗೆಲ್ಲ ಆರೋಗ್ಯ ಹಾನಿಕರ ಆಗ್ತೈತೆ. ಅದರಿಂದ ಈ ಅಂಗಡಿಗಳಲ್ಲಿ ಕೂಡ ಅಷ್ಟೇ, ಏನೋ ಅನ್ಸಾಗಿರ್ಬೋದು, ಜರ್ದ ಆಗಿರ್ಬೋದು, ಮತ್ತೊಂದು ಮಗದೊಂದು ಎಲ್ಲ ಬೀಡಿ ಸಿಗರೇಟ್ ಎಲ್ಲ ಮಾಡ್ತಾ ಇದ್ದಾರೆ ಇಲ್ಲಿ. ದಯವಿಟ್ಟು ಅತಿ ಶೀಘ್ರದಲ್ಲಿ ಈ ಅಂಗಡಿಗಳಿರ್ತಕ್ಕಂಥ ತೆರವಾಗಬೇಕಂತಕ್ಕಂಥದ್ದು ನಮ್ಮ ಭಾರತೀಯ ದಲಿತ ಸೇನಾ ಸಂಘಟನೆ ವತಿಯಿಂದ ರಾಜ್ಯಾಧ್ಯಕ್ಷನಾಗಿ ನಾನು ಈ ಒಂದು ಅಭಿಪ್ರಾಯ ನಾನು ಹೇಳ್ತಾ ಇದ್ದೀನಿ.
ಸುಮಾರು ಎಷ್ಟು ಅಂಗಡಿಗಳಿದೆ?
ಸುಮಾರು ಇಲ್ಲಿ ಒಂದು 40 ಇಂದ 50 ಅಂಗಡಿಗಳೈತೆ. 50 ಅಂಗಡಿಯಲ್ಲೂ ಹೋಟ್ಲ್ಗಳೈತೆ, ಆಮೇಲೆ ಎಳ್ನೀರು ಮಾರ್ತಾರೆ, ಮತ್ತು ಹಣ್ಣು ಹಂಪಲುಗಳ ಅಂಗಡಿಗಳು ಒಂದು ಕೆಲವು ಇದ್ದರೆ ಸ್ವಲ್ಪ ಇರೋದೆಲ್ಲ ಒಂದು ಅಂಗಡಿ ಎರಡು ಅಂಗಡಿ ಇರ್ಬೋದು ಅಷ್ಟೇ. ಮಿಕ್ಕಿದೆಲ್ಲ ಆಹಾರ ಏನು ಕಳಪೆ ಆಹಾರ ಮಾಡ್ತಕ್ಕಂಥ ಹೋಟ್ಲ್ಗಳೇ ಜಾಸ್ತಿ ಇರೋದು. ಆದ್ದರಿಂದ ಆ ಎಲ್ಲ ಕಂಪ್ಲೀಟು ಎಣ್ಣೆನ ತಂದು ಹಾಕ್ತಾರೆ, ಎಣ್ಣೆನ ತಿಂದರೆ ನಮಗೆಲ್ಲ ವಾಂತಿ ಭೇದಿ ಸ್ಟಾರ್ಟ್ ಆಗ್ತೈತೆ. ಆದ್ದರಿಂದ ಸಾರ್ವಜನಿಕರು ತೊಂದರೆ ಆಗ್ತೈತೆ. ಆ ತೊಂದರೆ ಆಗಿರ್ತಕ್ಕಂಥದ್ದು ಒಂದು ವಿಚಾರ ಅದು ಹೇಳಿದ್ರೆ, ಮತ್ತೆ ಇವ್ರು ಬಂದಿರತಕ್ಕಂಥ ಪೇಷಂಟ್ ನೋಡೋಕೆ ಬಂದರೆ ಇವರೇ ಪೇಷಂಟ್ ಆಗೋಗ್ತಾರೆ, ಅಂಥ ಪರಿಸ್ಥಿತಿ ನಿರ್ಮಾಣ ಆಗೈತೆ ಇಲ್ಲಿ.
ಅಲ್ಲ, ಇಲ್ಲೇನೋ 1 2 ಡಬಲ್.
ಇಲ್ಲಿ ರೇಟ್ಗಳು ಏನು ನಾವು ಒಳಗಡೆ ರೇಟು ಆಯಿತೋ ಆ ರೇಟ್ಗಿಂತ ಒಂದು ಪಟ್ಟಷ್ಟು ಜಾಸ್ತಿ ಕೊಡಬೇಕಾಗ್ತೈತೆ ರೇಟ್ಗಳಿಲ್ಲಿ. ಆದ್ದರಿಂದ ಫುಡ್ಡು ಇಲಾಖೆಯವರು ದಯವಿಟ್ಟು ಬಂದು ಇಲ್ಲಿ ಗಮನಿಸಬೇಕು. ಫುಡ್ಡು ಆಫೀಸವರು, ಇಲಾಖೆಯವರು ಏನು ಮಾಡ್ತಾ ಇದ್ರು ಅಂತ ಗೊತ್ತಾಗ್ತಾ ಇಲ್ಲ.
20 ಇದ್ರೆ 40 ಮಾಡ್ತಾವ್ರೆ.
ಈ ಕ್ರಮ ಜರುಗಿಸಿಲ್ಲ ಅಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ನಾವು ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಮತ್ತು ಫುಡ್ ಡಿಪಾರ್ಟ್ಮೆಂಟ್ ಮುಂದೆನೂ ಮತ್ತು ಏನು KUD ಅವರು ಇಲ್ಲಿ ಅವರು ಇಲಾಖೆಗಳ ಮುಂದೆ ಎಲ್ಲ ಇಲಾಖೆ ಸೇರಿಸಿ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಪ್ರತಿಭಟನೆ ಮಾಡ್ತೀರಿ ನಾವು.